ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅವರೆಲ್ಲರೂ ಕೂಡ ಬಡವರ ಮಕ್ಕಳು. ಅದೆಷ್ಟೋ ಕುಟುಂಬದಲ್ಲಿ ಹೊತ್ತಿನ ತುತ್ತಿಗೂ ಪರದಾಡುವಂತ ಪರಿಸ್ಥಿತಿ ಇದೆ. ಹೀಗಿರುವಾಗ ಅವರೆಲ್ಲರೂ ಕೂಡ ಸರ್ಕಾರಿ ಹುದ್ದೆಯನ್ನ ಪಡೆಯುವಂತ ಕನಸನ್ನ ಕಾಣ್ತಾರೆ. ಸರ್ಕಾರಿ ಹುದ್ದೆ ಸಿಕ್ಕಿಬಿಟ್ರೆ ತಕ್ಕ ಮಟ್ಟಿಗೆ ಜೀವನ ಚೆನ್ನಾಗಿರುತ್ತೆ, ಬಡತನದಿಂದ ಹೊರಗಡೆ ಬರಬಹುದು, ಮನೆಯವರನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಬಹುದು ಅಂತ ಅದೇ ಕನಸನ್ನ ಹೊತ್ತು ನಗರ ಪ್ರದೇಶಕ್ಕೆ ಎಂಟ್ರಿ ಕೊಡ್ತಾರೆ. ಈ ಅಬಕಾರಿ ಇಲಾಖೆಯ ಕಾನ್ಸ್ಟೇಬಲ್ ಹುದ್ದೆಗೆ ನಡೀತಿದ್ದಂಥ ಪರೀಕ್ಷೆಯಲ್ಲಿ ಅವರೆಲ್ಲರೂ ಕೂಡ ಪಾಲ್ಗೊಳ್ತಾರೆ. ಕನಸನ್ನ ಹೊತ್ತು ಬಂದಂಥವರು ಇದೀಗ ತಮ್ಮ ಹಳ್ಳಿಗೆ ಹೆಣವಾಗಿ ವಾಪಸ್ ಹೋಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಆ ಕುಟುಂಬದವರ ಆಕ್ರಂದನ ನೋಡೋಕ್ಕಾಗ್ತಾ ಇಲ್ಲ. ಜೊತೆಗೆ ಆ ಕುಟುಂಬಸ್ಥರು ಸರ್ಕಾರಕ್ಕೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಏನಾಗಿದೆ ಅಂದ್ರೆ, ಸ್ವತಃ ಸರ್ಕಾರವೇ ಇದೀಗ ಹೆಚ್ಚು ಕಡಿಮೆ 13 ಅಭ್ಯರ್ಥಿಗಳನ್ನ, ಅಂದ್ರೆ ಸರ್ಕಾರಿ ಹುದ್ದೆ ಪಡೆಯುವಂತ ಕನಸನ್ನ ಕಂಡಂತ 13 ಮಂದಿಯನ್ನ ಬಲಿ ತೆಗೆದುಕೊಂಡು ಬಿಟ್ಟಿದೆ. ಸದ್ಯ ಈ ವಿಚಾರ ರಾಜಕೀಯ ರೂಪವನ್ನ ಪಡೆದುಕೊಂಡಿದೆ, ದೇಶಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಏನು ಎನ್ನುವಂತ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಅಬಕಾರಿ ಇಲಾಖೆಯ ಕಾನ್ಸ್ಟೇಬಲ್ ಹುದ್ದೆಗೆ ಇತ್ತೀಚೆಗೆ ಫಿಸಿಕಲ್ ಟೆಸ್ಟ್ ನಡೀತು. ಆ ಫಿಸಿಕಲ್ ಟೆಸ್ಟ್ ಸಂದರ್ಭದಲ್ಲಿ ರನ್ನಿಂಗ್ ನಲ್ಲಿ ಭಾಗಿಯಾದಂತ 13 ಮಂದಿ ಸ್ಥಳದಲ್ಲೇ ಕುಸಿದು ಬಿದ್ದು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದಷ್ಟು ಮಂದಿ ಸ್ಪಾಟ್ನಲ್ಲೇ ಸಾವನ್ನಪ್ಪಿದ್ರೆ, ಇನ್ನೊಂದಷ್ಟು ಮಂದಿಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾರೆ. ಏನಿದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದು ಘಟನೆ ನಡೆದಿದ್ದು ಜಾರ್ಖಂಡ್ನಲ್ಲಿ, ಆದರೆ ಇಡೀ ದೇಶಾದ್ಯಂತ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ರಾಜಕೀಯ ರೂಪವನ್ನು ಪಡೆದುಕೊಂಡು ಪರಸ್ಪರ ಕೆಸರೆರಚಾಟ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಆ ರಾಜಕೀಯ ವಿಚಾರವನ್ನ ಬದಿಗಿಟ್ಟು ಅಲ್ಲಿ ಏನಾಗಿದ್ದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮಲ್ಲಿ ಪ್ರತಿ ರಾಜ್ಯದಲ್ಲೂ ಕೂಡ ನಿರುದ್ಯೋಗ ಸಮಸ್ಯೆ ಇದ್ದೇ ಇದೆ. ಒಂದು ಪೋಸ್ಟ್ಗೆ ಸಾವಿರಾರು ಜನ ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಜಾರ್ಖಂಡ್ನಲ್ಲೂ ಕೂಡ ಇತ್ತೀಚೆಗೆ ಈ ಅಬಕಾರಿ ಇಲಾಖೆಯ ಕಾನ್ಸ್ಟೇಬಲ್ ಪೋಸ್ಟ್ಗೆ ಪರೀಕ್ಷೆಯನ್ನ ಕರೆಯಲಾಗಿತ್ತು. ಮೊದಲಿಗೆ ಫಿಸಿಕಲ್ ಟೆಸ್ಟ್ ಇತ್ತು, ಅದಾದ ಬಳಿಕ ರಿಟನ್ ಟೆಸ್ಟ್ ಇತ್ತು. ಪೋಸ್ಟ್ ಇದ್ದಿದ್ದು ಎಷ್ಟು ಅಂದ್ರೆ 583. ಆ 583 ಪೋಸ್ಟ್ಗೆ ಹೆಚ್ಚು ಕಡಿಮೆ 1,30,000 ಅರ್ಜಿ ಬಂದಿತ್ತು. ಅವರೆಲ್ಲರೂ ಕೂಡ ಫಿಸಿಕಲ್ ಟೆಸ್ಟ್ನಲ್ಲಿ ಪಾಲ್ಗೊಳ್ಳೋದಿಕ್ಕೆ ಅಂತ ಬಂದಿದ್ರು. ಬಹುತೇಕರು ನಾನು ಆರಂಭದಲ್ಲಿ ಹೇಳಿದ ಹಾಗೆ ಬಡತನದ ಹಿನ್ನೆಲೆಯನ್ನ ಉಳ್ಳಂಥವರು. ಹೀಗೆ ಫಿಸಿಕಲ್ ಟೆಸ್ಟ್ಗೆ ಬಂದಂತಹ 13 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಆಗಿದ್ದೇನಪ್ಪಾ ಅಂದ್ರೆ, ಈ ಬಾರಿ ಒಂದು ನಿಯಮವನ್ನ ಬದಲಾವಣೆ ಮಾಡಲಾಗಿತ್ತು. ರನ್ನಿಂಗ್ ಟೆಸ್ಟ್ ಇತ್ತಲ್ಲ, ಆ ರನ್ನಿಂಗ್ ಟೆಸ್ಟ್ ಈ ಹಿಂದೆ ಏನಾಗ್ತಿತ್ತು ಅಂದ್ರೆ 1.6 ಕಿಲೋಮೀಟರ್, ಹೆಚ್ಚು ಕಡಿಮೆ 1.5 ಕಿಲೋಮೀಟರ್ ಓಡಿದ್ರೆ ಸಾಕು ಎನ್ನುವ ರೀತಿಯಲ್ಲಿ ಇತ್ತು. ಯಾಕಂದ್ರೆ ಈ ಅಬಕಾರಿ ಇಲಾಖೆಯ ಕಾನ್ಸ್ಟೇಬಲ್ಗಳು ಫಿಸಿಕಲಿ ಫಿಟ್ ಇರಬೇಕು, ಹೌದು, ಫಿಸಿಕಲಿ ಒಂದು ಹಂತಕ್ಕೆ ಸ್ಟ್ರಾಂಗ್ ಇರಬೇಕು. ಆದರೆ ತೀರಾ ಓಡುವಂಥ ಪರಿಸ್ಥಿತಿ, ತೀರಾ ಫಿಸಿಕಲಿ ಇನ್ನೇನೋ ಮಾಡುವಂಥದ್ದು ಅಂಥದ್ದೇನು ಕೂಡ ಇರೋದಿಲ್ಲ. ಹೀಗಾಗಿ ತಕ್ಕ ಮಟ್ಟಿಗೆ ಫಿಸಿಕಲಿ ಫಿಟ್ ಇದ್ರೆ ಸಾಕು. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಈ ಕಾರಣಕ್ಕಾಗಿ ಹಿಂದೆ ಏನಿತ್ತು ಟೆಸ್ಟ್ ಅಂದ್ರೆ 1.6 ಕಿಲೋಮೀಟರ್ ಓಡಿದ್ರೆ ಸಾಕಿತ್ತು. ಆದ್ರೆ ಈ ಬಾರಿ ಸರ್ಕಾರ ನಿಯಮವನ್ನು ಬದಲಾವಣೆ ಮಾಡಿಬಿಡುತ್ತೆ. ಅದೇನಪ್ಪಾ ಅಂದ್ರೆ 60 ನಿಮಿಷಕ್ಕೆ 10 ಕಿಲೋಮೀಟರ್ ಓಡಬೇಕು. ಒಂದಷ್ಟು ಜನರಿಗೆ ಸುಲಭ ಅನ್ಸ್ಬೋದು, 60 ನಿಮಿಷದಲ್ಲಿ 10 ಕಿಲೋಮೀಟರ್ ಓಡೋದೇನು ಕಷ್ಟನಾ ಅಂತ ಹೇಳಿ. ಆದ್ರೆ ಓಡುವಂಥವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ಅಂತ. ನಾವು ಸರಿಯಾಗಿ 2 ಕಿಲೋಮೀಟರ್ ಓಡೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ 60 ನಿಮಿಷದಲ್ಲಿ 10 ಕಿಲೋಮೀಟರ್ ಓಡಬೇಕು ಎನ್ನುವಂಥ ನಿಯಮ. ಕೆಲಸವನ್ನ ಪಡಿಲೇಬೇಕು ಎನ್ನುವಂಥ ಆಸೆಯಲ್ಲಿ ಬಂದಂಥವರು ಅಥವಾ ಕೆಲಸವನ್ನ ಪಡಿಲೇಬೇಕು ಅಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದಂಥವರು ಆ ಓಡೋದಿಕ್ಕೆ ಶುರು ಮಾಡಿಕೊಂಡು ಬಿಡ್ತಾರೆ. ಒಂದಷ್ಟು ಮಂದಿ ಹೇಗೋ ಓಡ್ತಾರೆ, ಆ 60 ನಿಮಿಷದಲ್ಲಿ 10 ಕಿಲೋಮೀಟರ್ ಪಾಸ್ ಆಗಿ ಬಿಡ್ತಾರೆ. ಆದರೆ ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ಓಡ್ತಾ ಓಡ್ತಾ ಒಂದಷ್ಟು ಮಂದಿಗೆ ಹಾರ್ಟ್ ಅಟ್ಯಾಕ್ ಆಗಿ ಬಿಡುತ್ತೆ, ಒಂದಷ್ಟು ಮಂದಿಗೆ ಬೇರೆ ಬೇರೆ ಸಮಸ್ಯೆ ಉಂಟಾಗಿ ಅವರಲ್ಲೇ ಕುಸಿದು ಬೀಳ್ತಾರೆ. ಇನ್ನೊಂದಷ್ಟು ಮಂದಿಗೆ ಬೇರೆ ಬೇರೆ ರೀತಿಯಲ್ಲಿ ಏನೇನೋ ಆರೋಗ್ಯ ಸಮಸ್ಯೆಗಳಲ್ಲೂ ಕೂಡ ದಿಢೀರಂತ ಕಾಣಿಸ್ಕೊಂಡು ಬಿಡುತ್ತೆ. ಕಂಡ ಕಂಡಲ್ಲಿ ಎಲ್ಲರೂ ಕೂಡ ಬೀಳೋದಕ್ಕೆ ಶುರುವಾಗ್ಬಿಡ್ತಾರೆ. ಹೆಚ್ಚು ಕಡಿಮೆ 500 ಮಂದಿ ಮೂರ್ಛೆ ಹೋಗಿ ಬಿಡ್ತಾರೆ. 100ಕ್ಕೂ ಅಧಿಕ ಮಂದಿಯನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಒಂದಷ್ಟು ಮಂದಿಗಲ್ಲೇ ಪ್ರಾಥಮಿಕ ಚಿಕಿತ್ಸೆಯ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಇನ್ನುಳಿದಂತ 13 ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. 13 ಮಂದಿಯ ಜೀವವನ್ನ ಸರ್ಕಾರವೇ ತೆಗೆದು ಬಿಟ್ಟಿದೆ. 60 ನಿಮಿಷದಲ್ಲಿ 10 ಕಿಲೋಮೀಟರ್ ಓಡಬೇಕು ಅನ್ನುವಂಥ ನಿಯಮ. ಜೊತೆಗೆ ಅವರೆಲ್ಲರಿಗೂ ಕೂಡ ಸಮಸ್ಯೆ ಆಗಿದ್ದ ಕಾರಣ ಏನಪ್ಪಾ ಅಂದ್ರೆ, ಬೆಳಿಗ್ಗೆ 4 ಗಂಟೆಗೆ ನೀವೆಲ್ಲರೂ ಕೂಡ ಗ್ರೌಂಡ್ನಲ್ಲಿ ಇರಲೇಬೇಕು ಅಂತ ಸೂಚನೆಯನ್ನು ಕೊಡಲಾಗಿತ್ತು. 4 ಗಂಟೆಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಅದರಲ್ಲಿ ಏನಾಗಿತ್ತಂದ್ರೆ, ಬಡತನದ ಹಿನ್ನೆಲೆ ಇದ್ದಂಥ ಕಾರಣಕ್ಕಾಗಿ ಎಲ್ರಿಗೂ ಕೂಡ ಹಿಂದಿನ ದಿನ ಬಂದು ಲಾಡ್ಜ್ನಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಥವಾ ಒಳ್ಳೆ ಕಡೆಗಳಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಬಹುತೇಕರು ಬಸ್ ಸ್ಟ್ಯಾಂಡ್ನಲ್ಲೇ ಮಲಗಿದ್ದಾರೆ, ರೈಲ್ವೆ ಸ್ಟೇಷನಲ್ಲೇ ಮಲ್ಕೊಂಡಿದ್ದಾರೆ. ಹೀಗಾಗಿ ರಾತ್ರಿ ಸರಿಯಾಗಿ ನಿದ್ರೆಯೂ ಕೂಡ ಅವ್ರಿಗೆ ಇರಲಿಲ್ಲ. ಜೊತೆಗೆ ಅವರಿಗೆ ಡಯಟ್ ಬಗ್ಗೆಯೂ ಕೂಡ ಹೆಚ್ಚಿನವರಿಗೆ ಗೊತ್ತಿರಲಿಲ್ಲ. ಅಂದರೆ ಇದ್ರಲ್ಲಿ ಪಾಲ್ಗೊಳ್ಳೋಕ್ಕೂ ಮುನ್ನ ಯಾವ ರೀತಿಯಾಗಿ ಒಂದು ಡಯಟ್ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಹೆಚ್ಚಿನವರಿಗೆ ಮಾಹಿತಿ ಇರಲಿಲ್ಲ. ಹೀಗಾಗಿ 4 ಗಂಟೆಗೆ ಬೆಳಗ್ಗೆ ಮುಂಚೆ ವೆಯ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. 11 ಗಂಟೆಗೆ ಬಿಸಿಲು ಹೇಗಿತ್ತು ಅಂದ್ರೆ ದಟ್ಟವಾದಂಥ ಬಿಸಿಲು ಇರುತ್ತಲ್ಲ, ಆ ಬಿಸಿಲಲ್ಲಿ 11 ಗಂಟೆಗೆ ಓಡಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ರಾತ್ರಿ ಎಲ್ಲ ನಿದ್ರೆ ಇಲ್ಲ, ಬೆಳಗ್ಗೆ 4 ಗಂಟೆಯಿಂದಲೇ ಕಾಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. 11 ಗಂಟೆವರೆಗೆ ಕಾದಿದ್ದಾರೆ. 11 ಗಂಟೆಯ ನಂತರ ಅವರೆಲ್ಲರೂ ಕೂಡ ಓಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ದೇಹಕ್ಕೆ ತಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಇನ್ನೂ ಒಂದು ಸಮಸ್ಯೆ ಏನಾಗಿತ್ತಪ್ಪ ಅಂದ್ರೆ, ಈ ಪರೀಕ್ಷೆಗೆ ತುಂಬಾ ಶಾರ್ಟ್ ನೋಟಿಸ್, ಸ್ವಲ್ಪ ದಿನಗಳ ಮುಂಚೆಯೇ ಪರೀಕ್ಷೆಯ ದಿನಾಂಕ ಅಂತದೇನಾದರೂ ಘೋಷಣೆ ಮಾಡಿದ್ರೆ ಅಥವಾ ಫಿಸಿಕಲ್ ಟೆಸ್ಟ್ಗೆ ಸಂಬಂಧಪಟ್ಟ ಹಾಗೆ ಘೋಷಣೆಯನ್ನ ಮಾಡಿದ್ರೆ ಏನಾಗ್ತಿತ್ತು ಅಂದ್ರೆ, ಒಂದಷ್ಟು ಅಭ್ಯರ್ಥಿಗಳು ಮೊದಲೇ ಓಡೋದಕ್ಕೆ ಪ್ರಾಕ್ಟೀಸ್ ಮಾಡಿ ನಿರಂತರವಾಗಿ ಅಂಥದ್ದೊಂದು ಪ್ರಾಕ್ಟೀಸ್ನಲ್ಲಿ ಅವ್ರು ಇರ್ತಾ ಇದ್ರು. ಆದರೆ ತುಂಬ ಶಾರ್ಟ್ ನೋಟಿಸ್ ಆದಂಥ ಕಾರಣಕ್ಕಾಗಿ ಬಹುತೇಕರು ಪ್ರಾಕ್ಟೀಸನ್ನು ಕೂಡ ಮಾಡಿಲ್ಲ. ಯಾಕಂದ್ರೆ ಪ್ರಾಕ್ಟೀಸ್ ಮಾಡುವಂಥ ಸ್ಥಿತಿಯಲ್ಲಿ ಅವರು ಇರೋದಿಲ್ಲ. ಬೆಳಗ್ಗೆ ಮುಂಚೆ 6 ಗಂಟೆಗೆ ಎದ್ದು ಕೆಲಸಕ್ಕೆ ಹೋಗೋದು ಅಂಥ ಪರಿಸ್ಥಿತಿಯಲ್ಲಿ ಇದ್ದಂಥವ್ರು ಬಹುತೇಕರು, ಕೂಲಿ ಕೆಲಸ ಅದು ಇದು ಅಂತ ಮಾಡ್ಕೊಂಡು ಇದ್ದಂಥವ್ರು. ಹೀಗಾಗಿ ಶಾರ್ಟ್ ನೋಟಿಸ್ ಇದ್ದಂಥ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ನೇರಾನೇರವಾಗಿ ಫಿಸಿಕಲ್ ಟೆಸ್ಟ್ನಲ್ಲಿ ಭಾಗಿಯಾಗಿದ್ದಾರೆ, ಅದನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಪ್ರಾಣವನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ. ಏನು ಹೇಳಬೇಕು ಹೇಳಿ? ಇದಕ್ಕಿಂತ ಮಹಾ ದುರಂತ ನನ್ನ ಪ್ರಕಾರ ಯಾವುದೂ ಇಲ್ಲ. ಯಾಕಂದ್ರೆ ನಮ್ಮ ದೇಶದ ಹಿಸ್ಟ್ರಿಯಲ್ಲಿ ಇದನ್ನು ಕೇಳೇ ಇಲ್ಲ. ಅಂದ್ರೆ ಸಾವನ್ನಪ್ಪೇ ಇಲ್ಲ ಅಂತಲ್ಲ, ಈ ರಿಕ್ರೂಟ್ಮೆಂಟ್ ಸಂದರ್ಭದಲ್ಲಿ ಒಂದಷ್ಟು ಮಂದಿ ಸಾವನ್ನಪ್ಪಿದ್ದಾರೆ. ಆದರೆ ಇದು 12ರಿಂದ 13 ಮಂದಿ ಸಾವನ್ನಪ್ಪೋದು ಅಂದ್ರೆ ಇದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಆಗಸ್ಟ್ 22ನೇ ತಾರೀಕು ಪರೀಕ್ಷೆ ಆರಂಭ ಆಗಿದ್ದು, ಮೊನ್ನೆವರೆಗೂ ಕೂಡ ಈ ಫಿಸಿಕಲ್ ಟೆಸ್ಟ್ ನಡೀತಾ ಇತ್ತು. ಈ ರೀತಿ ದುರಂತ ನಡೆದಂಥ ಕಾರಣಕ್ಕಾಗಿ ಸದ್ಯ ಅದನ್ನ ಸ್ಥಗಿತಗೊಳಿಸಲಾಗಿದೆ. ಜೊತೆಗೆ ತನಿಖೆಗೂ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. ಇದಕ್ಕೆ ಕಾರಣ ಏನು ಎತ್ತ ಅಂತ ಪತ್ತೆ ಹಚ್ಚಿ ಅಂತ ಹೇಳಿ ವಿಪಕ್ಷದವರು ಸಹಜವಾಗಿ ಆಡಳಿತ ಪಕ್ಷದ ವಿರುದ್ಧ ಅವರು ಮುಗಿಬಿದ್ದಿದ್ದಾರೆ. Hemanth sorean ಇತ್ತೀಚೆಗಷ್ಟೇ ಜೈಲಿಗೆ ಹೋಗಿ ಬಂದಿದ್ರು. ಈಗ ಆ ಮನುಷ್ಯ ತಮ್ಮಂತಾವು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಇಲ್ಲ ನಾವು ಮಾಡಿ ಸರಿ, ಇದು ಕೇಂದ್ರ ಸರ್ಕಾರದ ವ್ಯಾಕ್ಸಿನ್ ಕಾರಣಕ್ಕಾಗಿ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ವ್ಯಾಕ್ಸಿನ್ ಕಾರಣಕ್ಕಾಗಿ ಅವ್ರಿಗೆ ಓಡೋದಕ್ಕೆ ಸಾಧ್ಯ ಆಗಿಲ್ಲ, ಹಾಗೆ ಹೀಗೆ ಅಂತ ನೆಪ ಹೇಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ತನಿಖೆ ಎಲ್ಲವೂ ಕೂಡ ಆರಂಭ ಆಗಿದೆ. ತನಿಖೆಯ ರಿಸಲ್ಟ್ ಇನ್ನೂ ಕೂಡ ಬಂದಿಲ್ಲ. ಸದ್ಯಕ್ಕೆ ಆ ನೇಮಕಾತಿ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಏನೇ ಆಗಲಿ, ಸ್ಥಗಿತವೋ ಮತ್ತೊಂದೋ ಮಗದೊಂದೋ, ಆದರೆ 13 ಮಂದಿ ಪ್ರಾಣ ಹೋಯ್ತಲ್ಲ, ಆ ಪ್ರಾಣವನ್ನು ವಾಪಸ್ ತಂದು ಕೊಡೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನು ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅವರೆಲ್ಲರೂ ಕೂಡ ಸದ್ಯ ಪರಿಹಾರಕ್ಕೋಸ್ಕರ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಮನೆಯ ಜೀವವನ್ನಂತೂ ಕಳ್ಕೊಂಡಿದ್ದೇವೆ, ಅಟ್ಲೀಸ್ಟ್ ಪರಿಹಾರದ ವ್ಯವಸ್ಥೆಯನ್ನ ಮಾಡಿ ಅಂತ ಸರ್ಕಾರ ಅವ್ರ ಕಡೆಗೆ ಸದ್ಯಕ್ಕಂತೂ ತಿರುಗಿ ನೋಡ್ತಾ ಇಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇಂಥದ್ದೆಲ್ಲವ ದುರಂತವನ್ನು ಸಾಲು ಸಾಲಾಗಿ ನೋಡ್ತಾ ಇದ್ದೀವಿ ಎಲ್ಲ ರಾಜ್ಯದಲ್ಲೂ ಕೂಡ. ಈ ಸರ್ಕಾರಿ ಕೆಲಸಕ್ಕೆ ಆಸೆ ಪಡ್ತಾರೆ ಸಾಕಷ್ಟು ಅಭ್ಯರ್ಥಿಗಳು, ಆದರೆ ಸರಿಯಾದ ರೀತಿಯಲ್ಲಿ ಪರೀಕ್ಷೆ ನಡೆಸೋದಿಲ್ಲ. ಪರೀಕ್ಷೆ ನಡೆಸೋ ಸಂದರ್ಭದಲ್ಲಿ ಇಂಥ ಎಡವಟ್ಟು, ಲಂಚ, ಭ್ರಷ್ಟಾಚಾರ ಇಲ್ಲ ಅಂತಂದ್ರೆ ಇಂಥದ್ದಾಗಿ ಬಿಡುತ್ತೆ. ನಮ್ಮಲ್ಲಿ ಗಮನಿಸಿದ್ವಲ್ಲ ಈ KPSC ಹೇಳ್ತಾ ಹೋಗ್ಬಿಟ್ರೆ ದೊಡ್ಡ ಪುರಾಣವೇ ಆಗುತ್ತೆ ಬಿಡಿ. ಅಲ್ಲಿಯ ಲಂಚಬಾಕತನ, ಅಲ್ಲಿಯ ಭ್ರಷ್ಟಾಚಾರ ಪ್ರತಿ ರಾಜ್ಯದಲ್ಲೂ ಕೂಡ ಇದು ಹೊರತಾಗಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಇಂಥದ್ದು ಇದ್ದೇ ಇದೆ. ಇಲ್ಲಿ ಯಾಕೆ ಈ ರೀತಿಯಾಗಿ ಮಾಡಿದ್ರು ಗೊತ್ತಾಗ್ತಿಲ್ಲ. 10 ಕಿಲೋಮೀಟರ್ 60 ನಿಮಿಷದಲ್ಲಿ ಅಂತ ಅಲ್ಲಿರುವಂಥ ಸಚಿವರು, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ತಮ್ಮ ತಾವು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಇಲ್ಲ, ಫಿಸಿಕಲಿ ಫಿಟ್ ಇರಬೇಕು ಅವರು, ಹಾಗೆ ಹೀಗೆ ಅಂತ. ಫಿಸಿಕಲಿ ಫಿಟ್ ಇರಬೇಕು ಅಂತ ಹೇಳಿ ಅಂಥ ಬಿಸಿಲಲ್ಲಿ 60 ನಿಮಿಷದಲ್ಲಿ 10 ಕಿಲೋಮೀಟರ್ ಓಡಿ ಅಂತ ಓಡಿಸಿದ್ರೆ ಹೇಗಾಗ್ಬೇಡ? ಆ ನಿಯಮ ಮಾಡಿದಂಥ ಅಧಿಕಾರಿಗಳು, ಸಚಿವರು, ಜನಪ್ರತಿನಿಧಿಗಳು ಅವ್ರಿಗೆ ಓಡಿ ಅಂದ್ರೆ ಓಡೋಕೆ ಸಾಧ್ಯ ಆಗುತ್ತಾ? ಸಾಧ್ಯವೇ ಇಲ್ಲ. ನೋಡಿ, ಇದೆಲ್ಲ ಯಾವಾಗ ಬದಲಾಗುತ್ತೆ ಅಂತ. ಮುಂದುವರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.